ನಮಸ್ಕಾರ. ಇವತ್ತು ಶರೀಫಜ್ಜರ ಒಂದು ತತ್ವಪದನ ನೋಡೋಣ. ಈ ತತ್ವಪದ ಹೀಗಿದೆ. ನಾನಾ ವಿದ್ಯೆಗಳನ್ನು ಕಲಿಯುವುದರೇನದರಿಲ್ಲ, ನಾನು ಸತ್ತು ನೀನಾಗುವುದು ಇನ್ನೆಂದಿಗೆ, ನಾನು ಬಂದು ನಾನು ನಿಂದು ನಾನೇನು ಮಾಡಿದೆನು, ನಾನು ಹೋಗಿ ನಾನು ನೀನಾಗುವುದು ಇನ್ನೆಂದಿಗೆ, ನಾ ಬ್ರಹ್ಮ ನಾ vishnu ನಾ ರುದ್ರನೆಂಬಂತೆ ನಾನಾದ ಭಾವ ಅಳಿಸುವುದಿನ್ನೆಂದಿಗೆ, ನಾ ಧರ್ಮ ನಾ ಕರ್ಮ ನಾ ಪಾಪ ನಾ ರೂಪ ಅಳಿಸುವುದು ಇನ್ನೆಂದಿಗೆ, ನಾ ಹುಟ್ಟಿ ನಾ ಕೊಟ್ಟಿ ನಾ ಗಟ್ಟಿ ನಾ ಎಟ್ಟಿ ನಾ ಮುಟ್ಟು ಮುರಿಸುವುದಿನ್ನೆಂದಿಗೆ, ನಾ ಬಿಟ್ಟು ನಾ ಸುಟ್ಟು ನಾ ಶಿಶುನಾಳಧೀಶನ ಕೂಡುವುದು ಇನ್ನೆಂದಿಗೆ. ಈ ತತ್ವಪದ ಕೇಳಿದಾಗ ನನಗೆ ಒಬ್ಬ ಅಂಬಿಗ ಮತ್ತು ಪಂಡಿತನ ಕತೆ ನೆನಪಾಗತ್ತೆ. ಬಹುಶಃ ಎಲ್ಲರೂ ಕೇಳಿರ್ತೀರ. ದೋಣಿನಲ್ಲಿ ಅಂಬಿಗ ಹೋಗ್ತಿರ್ತಾನೆ, ಒಬ್ಬ ಪಂಡಿತ ಜೊತೆಗೆ ಹೋಗ್ತಿರ್ತಾನೆ. ಆಗ ಕೇಳ್ತಾನೆ ಪಂಡಿತ, ನಿನಗೆ ಭಗವದ್ಗೀತೆ ಗೊತ್ತಾನಯ್ಯ? ಅವನು ಇಲ್ಲ ಸ್ವಾಮಿ ಅಂತಾನೆ. ವೇದಗಳು ಓದಿದ್ದೇನಯ್ಯ? ಇಲ್ಲ ಸ್ವಾಮಿ ಅಂತಾನೆ. ಹೀಗೆ ಹಲವಾರು ವಿದ್ಯೆಗಳನ್ನ ಶಾಸ್ತ್ರಗಳನ್ನ ಹೇಳ್ತಾ ಹೋಗ್ತೀವಿ, ಇವೆಲ್ಲ ಗೊತ್ತಾ ನಿನಗೆ ಅಂತ. ಅವನು ಇಲ್ಲ ಸ್ವಾಮಿ, ನನಗೇನೂ ಗೊತ್ತಿಲ್ಲ, ನೀ ಬದುಕಿದ್ದೇ ವ್ಯರ್ಥ ಅಂದ್ಬಿಡ್ತಾನೆ ಪಂಡಿತ. ಸರಿ, ಅಷ್ಟೊತ್ತಿಗೆ ದೋಣಿ ತೂತಾಗ್ಬಿಟ್ಟಿರುತ್ತೆ, ಮುಳುಗೋ ಸ್ಥಿತಿ ಬರುತ್ತೆ. ಸ್ವಾಮಿ ನಿಮಗೆ ಈಜುಡಿಯೋಕೆ ಬರುತ್ತಾ ಅಂತಾನೆ. ಪಂಡಿತ ಇಲ್ಲ ಅಂತಾನೆ. ನೀವು ಬದುಕಿದ್ದೇ ವ್ಯರ್ಥ ಅಂತ ನೀರಿಗೆ ಹಾರ್ಬಿಡ್ತಾನಂತೆ. ಹಾಗೆ ಮನುಷ್ಯ ಭಜಗೋವಿಂದಂ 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 ಭೂರ್ಣಮತೆ ಅಂತ ಶಂಕರಾಚಾರ್ಯ ಹೇಳಿದಾಗೆ ಎಲ್ಲವನ್ನೂ ಏನೇ ಓದಿದ್ರು ಕೊನೆಗೆ ಜೀವನವನ್ನು ಬದುಕೋದಕ್ಕೆ ಗೊತ್ತಿಲ್ಲದೆ, ಶಾಸ್ತ್ರದ ಒಳಾರ್ಥವನ್ನು ತಿಳಿದೆ ನಮಗೆ ಏನು ಪ್ರಯೋಜನ ಇಲ್ಲ ಅನ್ನೋದು ಇದರ ಭಾವಾರ್ಥ. ಆವ ವಿದ್ಯೆ ಕಲಿತದಡೇನು ಸಾವ ವಿದ್ಯೆ ಬೆನ್ನ ಬಿಡದು, ಆಶನವ ತೊರೆದಡೇನು ವ್ಯಸನವ ಮರೆದಡೇನು, ಉಸುರ ಹಿಡಿದಡೇನು ಬಸುರ ಕಟ್ಟಿದಡೇನು, ಚನ್ನಮಲ್ಲಿಕಾರ್ಜುನ ದೇವಯ್ಯ ನೆಲ ತಳವಾರನಾದಡೆ ಕಳ್ಳ ನೆಲ್ಲಿಗೆ ಹೋಹನು. ಅಕ್ಕಮಾದೇವಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಎಂಥ ವಿದ್ಯೆ ಕಲ್ತರು ಸಾವು ಮಾತ್ರ ಬೆನ್ನು ಬಿಡಲ್ಲ. ನೀನು ಹೊಟ್ಟೆ ಕಟ್ಟಿ ಉಸಿರು ಕಟ್ಟೋದು, ನಾನು ಪ್ರಾಣಾಯಾಮ ಮಾಡ್ತೀನಿ, ಮತ್ತೊಂದು ಹಠಯೋಗ ಮಾಡ್ತೀನಿ, ಇನ್ನೇನೋ ಮಾಡ್ತೀನಿ, ಒಂಟಿ ಕಾಲ ಮೇಲೆ ನಿಲ್ತೀನಿ ಅಂತ ಏನೇ ಮಾಡಿದ್ರು ಸಾವು ಮಾತ್ರ ನಿನ್ನ ಬೆನ್ನು ಬಿಡಲ್ಲ ಅಂತ ಅಕ್ಕಮಾದೇವಿ ನಮ್ಗೆ ಹೇಳ್ತಾರೆ. ಹಾಗಾದರೆ ಸಾಯೋದು ಹೇಗೆ? ಮನುಷ್ಯ ಇವಾಗ ದೈಹಿಕವಾಗಿ ಹೇಗಿದ್ರೂ ಸತ್ಯ ಸಾಯ್ತಾನೆ. ಈ ಆತ್ಮ ಸಾಕ್ಷಾತ್ಕಾರಕ್ಕೆ ಹೋದಾಗ, ಅಧ್ಯಾತ್ಮದ ಕಡೆಗೆ ಹೋದಾಗ ಮನುಷ್ಯ ಸಾಯೋದು ಹೇಗೆ? ಅದಕ್ಕೆ ಅಕ್ಕಮಹಾದೇವಿಯ ಒಂದು ವಚನ ಈ ರೀತಿ ಇದೆ. ಎಮ್ಮೆಗೊಂದು ಚಿಂತೆ, ಸಮ್ಮಗಾರಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಕರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ತನಗೆ ತನ್ನ ಕಾಮದ ಚಿಂತೆ, ಒಲ್ಲೆ ಹೋಗು ಸೆರಗ ಬಿಡುಮರುಳೆ, ಎನಗೆ ಚನ್ನಮಲ್ಲಿಕಾರ್ಜುನ ದೇವರು ಒಲಿವರೋ ಒಲಿಯರೋ ಎಂಬ ಚಿಂತೆ. ನಾವು ಏನೇ ಶಾಸ್ತ್ರಗಳನ್ನು ಓದಿ ಎಂಥ ಪಾಂಡಿತ್ಯವನ್ನು ಪಡೆದು ಅಹಂಕಾರ ಬಂದರೆ ಪ್ರಯೋಜನ ಇಲ್ಲ. ನಾವು ಓದಿದ್ದೀನಿ, ನನಗೆ ಭಗವಂತ ದಕ್ಕಿದ್ದಾನೆ ಅಂತ ಅಂದ್ಕೊಂಡ್ರೆ ಅದು ಅಹಂಕಾರವೇ ಆಗುತ್ತೆ. ವೇದಗಳನ್ನು, ಶಾಸ್ತ್ರಗಳನ್ನು, ಕೀರ್ತನೆಗಳನ್ನು, ಬೈಬಲ್ನ, ಕುರಾನ್ನ, ಧಮ್ಮಪದವನ್ನು ಯಾವುದನ್ನೇ ಓದಿದ್ರೂ ಒಳಗಿನ ಭಾವವನ್ನು ತಿಳಿದು ಭಗವಂತನ ಚಿಂತನೆಯಲ್ಲೇ ತೊಡಗಿ, ಭಗವನ್ ನಾಮಸ್ಮರಣೆಯಲ್ಲೇ ತೊಡಗಿ, ಅವನ ಹೊರತು ಇನ್ನೇನೂ ಇಲ್ಲ ಪ್ರಪಂಚದಲ್ಲಿ, ಅವನನ್ನೇ ನಾನು ದಕ್ಕಿಸಿಕೊಳ್ಳಬೇಕು, ಅವನ ಸಾಕ್ಷಾತ್ಕಾರವೇ ನನಗೆ ಬೇಕು ಅನ್ನೋ ತುಡಿತ ಇಲ್ಲದೆ ಹೋದರೆ ಎಂತಹ ಪಾಂಡಿತ್ಯ ಕೂಡ ನಮಗೆ ಪ್ರಯೋಜನಕ್ಕೆ ಬರಲ್ಲ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾರೆ, ಎಲ್ರಿಗೂ ಎಲ್ಲೆಲ್ಲೋ ಚಿಂತೆ, ಒಂದಲ್ಲ ಒಂದು ಚಿಂತೆ. ನನಗೆ ಚನ್ನಮಲ್ಲಿಕಾರ್ಜುನ ಒಲಿತನೋ ಇಲ್ವೋ ಅನ್ನೋದೇ ಚಿಂತೆ ನನಗೆ.
ಅಂತ ಅಕ್ಕಮಹಾದೇವಿ ಹೇಳ್ತಿದ್ದಾರೆ. ನಾನೇನೋ ಪ್ರಯತ್ನ ಪಡ್ತೀನಿ, ಹಠಯೋಗ ಮಾಡ್ತೀನಿ, ಇಲ್ಲ ಮನೆ ಬಿಟ್ಟು ಹೋಗಿ ಹಿಮಾಲಯದಲ್ಲಿ ಕೂತ್ಕೋತೀನಿ, ಇಲ್ಲ ನಾನು ಸನ್ಯಾಸಿ ಆಗ್ತೀನಿ, ಮತ್ತೇನೇ ಮಾಡ್ತೀನಿ, ಅದೇನೇ ಮಾಡಿದ್ರು ತಾನಾಗಿ ಅವನ ಕೃಪೆ ಬರೋವರೆಗೂ ನಮಗದು ದಕ್ಕೋದಿಲ್ಲ. ನಿಜಗುಣ ಶಿವಯೋಗಿಗಳ ಒಂದು ತತ್ವಪದದಲ್ಲಿ ಕರುಣೆ ಬಗ್ಗೆ, ಭಗವಂತನ ಕರುಣೆ, ಅವನ ಉಪಾಸನೆಯಲ್ಲಿ ತೊಡಗಿದಾಗ ಅವನ ಕರುಣೆಯಿಂದ ನಮಗೆ ಹೇಗೆ ಆತ್ಮಸಾಕ್ಷಾತ್ಕಾರ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಚರ್ಚೆ ಮಾಡಿರೋದ್ರಿಂದ ಮತ್ತಲ್ಲಿ ರಿಪೀಟ್ ಮಾಡೋಕ್ಕೋಗಲ್ಲ. ಸೊ ಏನೇ ನಾವು ಅಷ್ಟೆಲ್ಲ ಮತ್ತೊಂದು ಮಗದೊಂದು ತಿಳಿತಾ ಹೋದರೂ ಇದನ್ನು ಮಾಡಿಲ್ಲ ಅಂತಂದರೆ, ಅವನ ನಾಮಸ್ಮರಣೆಯಲ್ಲೇ ತೊಡಗಿಲ್ಲ, ನಾವು ಆ ರೀತಿ ಸತ್ತಿಲ್ಲ, ನಾನು ಎನ್ನುವುದು ಸತ್ತಿಲ್ಲ ಅಂದರೆ ಪ್ರಯೋಜನಕ್ಕೆ ಬರಲ್ಲ. ಅರ್ಥ ಸನ್ಯಾಸಿಯಾದಡೇನಯ್ಯ ಆವಂಗದಿಂದ ಬಂದಡು ಕೊಳದಿರಬೇಕು. ರುಚಿ ಸನ್ಯಾಸಿಯಾದಡೇನಯ್ಯ ಜಿಹ್ವೆಯ ಕೊನೆಯಲ್ಲಿ ಮಧುರವ ನರಿದಿರಬೇಕು. ಸ್ತ್ರೀ ಸನ್ಯಾಸಿಯಾದಡೇನಯ್ಯ ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ತಟ್ಟದಿರಬೇಕು. ದಿಗಂಬರಿಯಾದಡೇನಯ್ಯ ಮನ ಬೆತ್ತಲೆ ಇರಬೇಕು. ಇಂತಿ ಚತುರ್ವಿಧ ಹಲಬ ನರಿಯದೆ ವೃಥಾ ಕೆಟ್ಟರು ಕಾಣ ಚನ್ನಮಲ್ಲಿಕಾರ್ಜುನ. ನಾನು ಅರ್ಥ ಸನ್ಯಾಸಿ, ನಂಗೆ ದುಡ್ಡು ಬೇಡ ಅಂತ ಕೂತ್ಕೊಂಡು ನಾನೇನು ಕೇಳಲ್ಲ, ನೀವು ಕೊಟ್ಟರೆ ಕೊಡ್ಬೋದು ಅಂತ ಅನ್ನೋ ಹಾಗೆ ಆ ಥರ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ. ಮನಸ್ಸು ಬೆತ್ತಲಾಗಬೇಕು, ಬರೀ ದೇಹ ಬೆತ್ತಲಾದರೆ ಸಾಕಾಗಲ್ಲ, ಮನಸ್ಸು ಬೆತ್ತಲಾಗಬೇಕು ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ನಾನು ಹೆಣ್ಮಕ್ಳಿಂದ ಸ್ತ್ರೀ ಸನ್ಯಾಸಿ ಅಂದರೆ ಹೆಣ್ಮಕ್ಳಿಂದ ದೂರ ಉಳಿತೀನಿ ಅಂತಂದರೆ ಸಾಕಾಗಲ್ಲ, ನನ್ನ ಜಾಗೃತ ಸ್ವಪ್ನ ಸುಷುಪ್ತಿ ಮನಸ್ಸಲ್ಲೇ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡೋದು, ನನ್ನ ಕನಸಲ್ಲೇ ಹೆಣ್ಮಕ್ಳ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಬರೀ ಹೆಣ್ಣಿನ ಒಂದು ಫಿಸಿಕಲಾಗಿ ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಟ್ರೆ ಸಾಕಾಗಲ್ಲ, ಒಳಗಿಂದನೂ ಆ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ, ಇಲ್ಲ ಹಿಪೋಕ್ರಿಟ್ ಆಗ್ತೀರಾ ಅಂತ ಅಕ್ಕ ಮಹಾದೇವಿ ಹೇಳ್ತಾರೆ. ಹೆಣ್ಣಿಗೆ ಗಂಡಿಗೆ ಅಪ್ಲೈ ಆಗುತ್ತೆ, ಗಂಡಿಗೆ ಹೆಣ್ಣಿಗೆ ಅಪ್ಲೈ ಆಗುತ್ತೆ, ಆಪೋಸಿಟ್ ಸೆಕ್ಸ್ ಅಂತ. ಸೊ ಬರೀ ಇಲ್ಲಿ ಹೆಣ್ಣನ್ನು ಮಾತ್ರ ದೂರ ಇಡಬೇಕು ಅಂತ ಹೇಳ್ತಿಲ್ಲ, ಗಂಡು ಹೆಣ್ಣನ್ನು ದೂರ ಇಡಬೇಕು, ಹೆಣ್ಣನ್ನು ಗಂಡು ದೂರ ಅಂತ ಮಾರ್ಗದ ಬಗ್ಗೆ ಹೇಳ್ತಿದ್ದಾರೆ ಹೊರತು ಇನ್ನೇನು ಅಲ್ಲ. ನಾ ಬಂದು ನಾನಿಂದು ನಾನೇನು ಮಾಡಿದನು, ನಾ ಹೋಗಿ ನೀನಾಗುವುದಿನ್ನೆಂದಿಗೆ. ನಾನು ಎನ್ನುವುದು ಈ ರೀತಿ ನಾನು ಕಳ್ಕೊಳ್ಬೇಕು, ಆ ನಾನು ಹೋಗಿ ನೀನಾಗುವುದು ಇನ್ನೆಂದಿಗೆ ಅಂತ ಕೇಳ್ತಿದ್ದಾರೆ. ನಾನು ಹೋದರೆ ಹೋದೇನು ಅಂತ ಕನಕದಾಸರು ಹೇಗೆ ಹೇಳ್ತಾರೆ, ನಾನು ಅನ್ನೋದು ಹೋದರೆ ಮಾತ್ರ ನನಗೆ ಮೋಕ್ಷ ಸಿಗುತ್ತೆ ಹೊರತು ಇಲ್ಲ ಅಂದ್ರೆ ಸಿಗಲ್ಲ. ನಾನೇ ಮೋಕ್ಷಕ್ಕೆ ಹೋಗೋಕ್ಕಾಗಲ್ಲ, ನಾನು ಎನ್ನುವುದು ಹೋಗಬೇಕು, ಆಗ ನನಗೆ ಮೋಕ್ಷ ಅಂತ ಕನಕದಾಸರು ಹೇಳಿದಾಗೆ ಇಲ್ಲಿ ಕೇಳ್ತಾರೆ ಪ್ರಶ್ನೆ ಶರೀಫಜ್ಜ, ನಾನು ಬಂದು ನಾನು ನಿಂದು ನಾನೇನು ಮಾಡಿದೆನು, ನಾ ಹೋಗಿ ನಾನು ನೀನಾಗುವುದಿನ್ನೆಂದಿಗೆ. ಎಲ್ಲವೂ ಅವನೇ ಮಾಡ್ತಿದ್ದಾನೆ, ನಾನು ಬರೀ ನಿಮಿತ್ತ ಮಾತ್ರ ಅನ್ನೋ ಭಾವ ನನಗೆ ಬರದೆ, ನಾನೇ ಮಾಡಿದೆ, ನಾನು ಯೋಗ ಮಾಡಿದೆ, ನಾನು ವ್ರತ ಮಾಡಿದೆ, ನಾನು ಸಂಧ್ಯಾವಂದನೆ ಮಾಡಿದೆ, ನಾನು ನಮಾಜ್ ಮಾಡಿದೆ, ನಾನು ಮಾಸ್ ಮಾಡಿದೆ, ನಾನು ಹೋಮ ಮಾಡಿದೆ, ನಾನು ದಾನ ಮಾಡಿದೆ, ನಾನು ಹವನ ಮಾಡಿದೆ, ನಾನು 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 ಇತ್ತು ಅಂದರೆ ಏನು ಮಾಡಿದ್ರೂ ಪ್ರಯೋಜನ ಇಲ್ಲ. ಸಾಂಸಾರಿಕವಾಗಿ ಲೌಕಿಕವಾಗಿ ಏನು ಬೆನಿಫಿಟ್ ಸಿಗ್ಬೋದು ಸಿಗ್ಬೋದೇ ಹೊರತು ಆತ್ಮ ಸಾಕ್ಷಾತ್ಕಾರಕ್ಕೆ ಬಂದಾಗ, ಅಧ್ಯಾತ್ಮದಲ್ಲಿ ಬಂದಾಗ ನಾನು ಮಾಡುವುದು ಎನ್ನುವುದು ಹೋಗದಿದ್ದರೆ ಪ್ರಯೋಜನಕ್ಕಿಲ್ಲ ಅಂತ. ಆನು ನೀನೆಂಬುದು ತಾನಿಲ್ಲ, ತಾನಿರದ ಬಳಿಕ ಏನೂ ಇಲ್ಲ ಇಲ್ಲ, ಇಲ್ಲದ ಇಲ್ಲ ಇಲ್ಲದ ಇಲ್ಲವರ ಎಲ್ಲಿಂದ ಬಪ್ಪುದೋ, ಅನುವರಿದು ತನುವ ಮರೆದಡೆ ಭಾವರಹಿತ ಗುಹೇಶ್ವರ. ಅಲ್ಲಮ ಪ್ರಭು ಇದನ್ನ ಹೀಗೆ ಹೇಳ್ತಿದ್ದಾರೆ, ನಾನು ಅನ್ನೋದು ಬಿಟ್ಟಾಗ ಎಣಸೋದಕ್ಕೆ ಇನ್ನೊಂದು ಇರೋದಿಲ್ಲ. ಇದು ಅದ್ವೈತ ಅಂದ ತಕ್ಷಣ ಅದ್ವೈತಿಗಳ ಕಾಂಟೆಕ್ಸ್ಟ್ ಏನಿದೆ, ಭಗವಂತ ಮತ್ತು ನಾನು ಒಂದೇ ಅನ್ನೋ ಕಾಂಟೆಕ್ಸ್ಟ್ ಸಿದ್ಧಾಂತವನ್ನು ತರ್ತಾರೆ. ಗುರು ಶಿಷ್ಯ ಪರಂಪರೆಯಲ್ಲಿ ಅದರ ಒಳನೋಟ ಬೇರೆ. ಅಲ್ಲಿ ಅದ್ವೈತ ಅನ್ನೋ ಪದ ಬಳಸಲ್ಲ. ನಾನು ಎನ್ನುವುದೇ ಇಲ್ಲದಿರುವಾಗ ನೀನು ಅಂತ ಹೇಳೋದಕ್ಕೆ ಇನ್ನೊಬ್ಬ ಇಲ್ಲಲ್ಲ. ನಾನು ಎನ್ನುವ ಭಾವವೇ ಇಲ್ಲ ಅಂತಂದಾಗ ಎರಡಿದ್ದಾಗ ಒಂದು ಎರಡು ಎಣಿಸ್ಬೋದು. ಎರಡು ಅನ್ನೋದು ಇಲ್ಲ, ಇರುವುದೇ ಒಂದು ಅಂದಾಗ ಒಂದೊಂದು ಎಣಸಕ್ಕಾದ್ರೂ ಯಾರಿದ್ದಾರೆ? ಹಾಗಾಗದು ಅದ್ವೈತ. ಎರಡಿಲ್ಲದ್ದು ಅನ್ನೋ ಅರ್ಥ ಅದ್ವೈತ ಹೊರತು ಎರಡು ಒಂದು ಅನ್ನೋ ಅರ್ಥ ಅಲ್ಲ. ಎರಡು ಒಂದು ಅನ್ನೋ ಅರ್ಥ ಇದ್ದರೆ ಅದ್ವೈತ ಅಂತ ಕೊಡ್ತಿರ್ಲಿಲ್ಲ, ಏಕ ಅಂತನೋ ಮತ್ತೇನೋ ಕೊಡ್ಬೋದಿತ್ತು. ಅದ್ವೈತ ಎರಡಲ್ಲದ್ದು ಅಂತ. ಯಾಕೆ ಎರಡಲ್ಲದ್ದು, ಒಂದು ಯಾಕಲ್ಲ ಅಂದರೆ ಎರಡು ಎರಡು ಅನ್ನೋದು ಇಲ್ಲದೇ ಇರುವಾಗ ಒಂದು ಅಂತ ಅದು ಎಣಸೋದಕ್ಕೆಲ್ಲಿರುತ್ತೆ? ಯಾರಿದ್ರೆ ಎಣಸಕ್ಕೆ? ಎಲ್ಲವೂ ಅವನೇ ಅನ್ನೋ ಮಟ್ಟಿಗೆ ಅವನಲ್ಲಿ ಅರ್ಪಣೆ ಆದಾಗ ನಾವು ನಾನು ಅನ್ನುವುದು ಇಲ್ಲದಿರುವಾಗ ನಾನು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೂ ಯಾರು ಇರಲ್ಲ ಅಲ್ಲಿ. ಸೊ ಅದ್ವೈತ ಅನ್ನುವುದೊಂದು ಸ್ಥಿತಿ. ಅದನ್ನು ಸಿದ್ಧಾಂತಗಳಲ್ಲಿ ಏನೇ ಚರ್ಚೆ ಮಾಡ್ಕೋಬಹುದು, ಆದರೆ ನಿಜವಾದ ಅನುಭವಕ್ಕೆ ಬಂದಾಗ ತುಕಾರಾಮರು, ಅಲ್ಲಮಪ್ರಭುಗಳು, ಹೀಗೆ ಅಷ್ಟಾವಕ್ರ ಅದ್ವೈತವನ್ನು ಅನುಭವದ ರೀತಿಯಲ್ಲಿ ನೋಡಿದಾಗ ಅದನ್ನು ನೋಡುವ ರೀತಿ ಬಗೆ, ಆ ಬಗೆಯೇ ಬೇರೆ. ಯಾಕಂದರೆ ಅದು ಅನುಭವ ಸ್ಥಿತಿಯಲ್ಲಿರುತ್ತೆ. ಎರಡನ್ನು ಎಣಸದೇ ಇರುವಂತಹ ಒಂದು ಅದ್ಭುತವಾದ ಸ್ಥಿತಿ ಅದು. ಒಂದು ಅಂತ ಹೇಳಲಿಕ್ಕೂ ಸಾಧ್ಯ ಆಗದಿರೋಂಥ ಸ್ಥಿತಿ. ನಾ ಬ್ರಹ್ಮ ನಾ vishnu ನಾ ರುದ್ರನೆಂಬಂತೆ ನಾನಾದ ಭಾವ ಅಳಿಸುವುದಿನ್ನೆಂದಿಗೆ, ನಾ ಧರ್ಮ ನಾ ಕರ್ಮ ನಾ ಪಾಪ ನಾ ರೂಪ ಅಳಿಸುವುದು ಇನ್ನೆಂದಿಗೆ. ಹೀಗೆ ನಾನೇನೋ ಓದ್ಬಿಟ್ಟಿದ್ದೀನಿ, ನಾನೇ ಬ್ರಹ್ಮ, ನಾನೇ ದೇವರು, I am God, God is great ಅಂತ ಉಪೇಂದ್ರ ಅವ್ರು ಹೇಳ್ತಾರಲ್ಲ. ಸೊ ಜೀಸಸ್ ಈಗ ನಾನು ಮತ್ತು ನನ್ನ ತಂದೆ ಒಂದೇ ಅಂತ ಹೇಳಿದ ತಕ್ಷಣ ಅದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಇಲ್ಲ ಅಂತಂದರೆ is the begotten son of God, is the only son of God ಆಗ್ಬಿಟ್ಟು ನಾವೆಲ್ಲ ಚಿಲ್ಡ್ರನ್ ಆಫ್ god ಆಗ್ಬಿಡ್ತೀವಿ. ಇದು ಯೇಸು ಕ್ರಿಸ್ತನ ಮಾತನ್ನು ಅರ್ಥ ಮಾಡ್ಕೊಳ್ದೇ ಇರುವಾಗ ಪೌರೋಹಿತ್ಯಶಾಹಿ ವರ್ಗ ಅವನ ಹೆಸರಲ್ಲಿ ಚರ್ಚ್ ಕಟ್ಟಿ ಅದರಲ್ಲಿ ಮತ್ತೆ ನಡ್ಸ್ಕೊಂಡು ಹೋಗೋಂಥ ಪರಂಪರೆ ಆಗುತ್ತೆ ಹೊರತು ಇನ್ನೇನು ಆಗಲ್ಲ. ಅವನು ನೀವು ದೇವಸ್ಥಾನವನ್ನು ಒಡೆದು ಹಾಕಿ 3 ದಿನದಲ್ಲಿ ದೇವಸ್ಥಾನ ಕಟ್ಕೊಡ್ತೀನಿ ಅಂತಾನೆ, ನನ್ನ ದೇಹಕ್ಕಿಂತ ಇನ್ನೊಂದು ದೊಡ್ಡ ದೇಗುಲ ಬೇಕಂತ ಕೇಳ್ತಾನೆ. ಅದು ಪ್ರತಿಯೊಬ್ಬ ಮನುಷ್ಯನಿಗೂ ಅಪ್ಲೈ ಆಗುವಂಥದ್ದು. ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ ಅಂತ ಬಸವಣ್ಣ ಹೇಳಿದಾಗೆ ನನ್ನ ದೇಹವೇ ದೇಗುಲ ಅಂತ ಹೇಳ್ತಾರೆ. ಅಂದರೆ ಬಸವಣ್ಣರ ದೇಹ ಮಾತ್ರ ದೇಗುಲ ಅಂತಲ್ಲ, ಎಲ್ರಿಗೂ ಅಪ್ಲೈ ಆಗೋಂಥ ವಿಷಯ. ನಾವು ಬರೀ ಬಸವಣ್ಣ ದೇಹ ಮಾತ್ರ ದೇಗುಲ ಅನ್ಕೊಂಬಿಟ್ರೆ ತಪ್ಪಾಗತ್ತೆ. ಹಾಗೆ ಅಂದ್ಕೊಂಡಿಲ್ಲ ನಾವು, ಎಲ್ಲರೂ ಅಪ್ಲೈ ಮಾಡ್ಕೊಂಡ್ವಿ, ಹೌದು ನನ್ನ ದೇಹವೇ ದೇಗುಲ ಅಂತ ಅಪ್ಲೈ ಮಾಡ್ಕೊಂಡ ಹಾಗೆ ಯೇಸು ಕ್ರಿಸ್ತನ ಮಾತನ್ನು ಹಾಗೆ ಅಪ್ಲೈ ಮಾಡ್ಕೋಬೇಕು. ನಾನು ಭಗವಂತ ಒಂದೇ, ಅಥವಾ ನಾನು ನನ್ನ ತಂದೆ ಒಂದೇ, ಒಂದೇ ರೀತಿ ಇದ್ದೇವೆ ಅಂದರೆ ಅದು ಎಲ್ರಿಗೂ ಅಪ್ಲೈ ಆಗೋಂಥದ್ದು. ಯೇಸು ತನಗೊಬ್ಬನಿಗೆ ಹೇಳ್ಕೊಳ್ಳೋ ಹಾಗಿದ್ದರೆ ಯೇಸು ಯೇಸುನೇ ಆಗ್ತಿರ್ಲಿಲ್ಲ. ಎಲ್ಲರಲ್ಲೂ ತನ್ನಲ್ಲಿ ಎಲ್ಲರನ್ನ ಕಂಡ್ಕೊಂಡಂತಹ ಮಹಾನ್ ಚೇತನ ಯೇಸು ಕ್ರಿಸ್ತ. ಅವನು ನೀವೆಲ್ಲರೂ ದೇವರ ಮಕ್ಕಳೇ, ನಾನು ದೇವರ ಮಕ್ಕಳೇ ಅಂದಾಗ ಅದನ್ನು ಪೌರೋಹಿತ್ಯಶಾಹಿ ವರ್ಗ ನಡ್ಸ್ಕೊಳ್ಳೋ ರೀತಿ ಹೇಗೆ ಅಂದರೆ ಅವನೊಬ್ಬನೇ ದೇವರ ಮಗ ಅಂತ ಮಾಡಿಟ್ಟು ಅವನಿಗೆ ಚರ್ಚ್ ಕಟ್ತಾರೆ. ಯಾರು ಅವನು ದೇವಸ್ಥಾನಗಳ ವಿರುದ್ಧವ ಅಂದರೆ ದೇವಸ್ಥಾನ ಅಂದರೆ ಹಿಂದೂಗಳದಂತಲ್ಲ, ಒಂದು ಈ ನಂಬಿಕೆಯ ಒಂದು ಜಾಗ, ನಂಬಿಕೆಯನ್ನು ಆಚರಿಸುವಂಥ ಜಾಗ ದೇವಸ್ಥಾನ ಅಂತ. It doesn't mean that ದೇವಸ್ಥಾನ ಅಂತ ಅಷ್ಟೇ ಹಿಂದೂಗಳದ್ದು ಅಂತಲ್ಲ, ಅದು ಜೈನರದ್ದಾಗ್ಬೋದು, ಮುಸಲ್ಮಾನರದ್ದು ಇದಾಗ್ಬೋದು, ಮಸೀದಿ ಆಗ್ಬೋದು, ಎಲ್ಲವನ್ನು ನಮ್ಮ ಭಾಷೆಯಲ್ಲಿ ದೇವಸ್ಥಾನ ಅಂತ ಕರಿತೀವಿ ಅಷ್ಟೇ. ಸೊ ಅದನ್ನು ಅವ್ನು ತಿರಸ್ಕರಿಸಿದವನ ಹೆಸರಲ್ಲೇ ಮತ್ತೆ ನಾವು ದೇವಸ್ಥಾನ ಕಟ್ತೀವಿ ಅಂದರೆ ಅದಕ್ಕಿಂತ ಇನ್ನೊಂದು ವಿಪರ್ಯಾಸ ಇಲ್ಲ. ಇದು ಪ್ರತಿಯೊಂದು ಧರ್ಮದಲ್ಲೂ ಒಂದು ಯಾವ ಪೌರೋಹಿತ್ಯಶಾಹಿ ವರ್ಗ ಇರುತ್ತೆ, ಅದು ಅಂಥ ವ್ಯಕ್ತಿನ ಇಟ್ಕೊಂಡು ಮತ್ತೆ ದೇವಸ್ಥಾನ ಕಟ್ಟುತ್ತೆ, ಮತ್ತೆ ನಂಬಿಕೆಗಳು ಆಚರಣೆಗಳನ್ನ ತರುತ್ತೆ. ಅದನ್ನು ತಪ್ಪು ಅಂತ ಹೇಳ್ತಿಲ್ಲ. ಆಧ್ಯಾತ್ಮದ ವಿಷಯಕ್ಕೆ ಬಂದಾಗ ಆ ಗೊಡವೆಗೆ ನಾವು ಹೋಗಲ್ಲ. ಸಾಮಾಜಿಕವಾಗಿ ಅದು ಅವಶ್ಯಕತೆ ಜನರಿಗಿರುತ್ತೋ ಬಿಡುತ್ತೋ that's A different issue. ಆದರೆ ನಿಜವಾಗ್ಲೂ ಯೇಸು ಕ್ರಿಸ್ತನನ್ನು ಆಧ್ಯಾತ್ಮದಲ್ಲಿ ನೋಡಿದಾಗ ಅವನು ಚರ್ಚಿಂದ ಹೊರಗಿದ್ದಾನೆ. ಯಾವಾಗ ನಾವು ಎಲ್ಲ ಧರ್ಮಗಳಿಂದ ಹೊರಗೆ ಅಧ್ಯಾತ್ಮದಲ್ಲಿ ನೋಡಿದಾಗ ಲಾ ಇಲಾಹಿ ಇಲ್ಲಲ್ಲ ಅಂದ ತಕ್ಷಣ ದೇವರೇ ಎಲ್ಲೆಲ್ಲೂ ಇದ್ದಾನೆ, ಅವನ ಹೊರತಾಗಿ ಇನ್ನೊಬ್ಬ ಇಲ್ಲ ಅಂತ ತಗೋತೀವಿ ಹೊರತು ಅಲ್ಲನ ಹೊರತಾಗಿ ಇನ್ನೊಬ್ಬ ಇಲ್ಲ ಅನ್ನೋದು ಮತೀಯವಾಗಿ ಯೋಚಿಸುವಂತಹ ರೀತಿ. ನಿಜವಾದ ಅಧ್ಯಾತ್ಮದಲ್ಲಿ ಅಲ್ಲ ಅಂದರೆ ದೇವರು, ಅವ್ರ ಭಾಷೆಯಲ್ಲಿ ಅಲ್ಲ, ದೇವ್ರನ್ನ ಅಲ್ಲ ಅಂತಾರೆ, god ಅನ್ನೋ ಬದಲು ಅಲ್ಲ ಅಂತಾರೆ. ಕ್ರಿಶ್ಚಿಯನ್ಸಲ್ಲಿ ಅವನ್ನ god ಅಂತ, ಇಂಗ್ಲೀಷಲ್ಲಿ god ಅಂತಾರೆ. ಅದು ಅವ್ರವ್ರಿಗೆ ಬಿಟ್ಟಿದ್ದು ಹೊರತು ಹಾಗಾದರೆ ಇಂಗ್ಲೀಷನ್ನ ಗಾಡೇ god ಅಂತಲ್ಲ, ಅವ್ರವ್ರ ಭಾಷೆಯಲ್ಲಿ ಅವನ್ನ ಅಡ್ರೆಸ್ ಮಾಡೋಕ್ಕೊಂದು ಹೆಸರು ಕೊಟ್ಟರು. ಸೊ ಅಲ್ಲಿ ಅವರ ಭಾಷೆಯಲ್ಲಿ ದೇವರಿಗೆ ಅಲ್ಲ ಅಂತ ಕರೆದ್ರು. ಸೊ ಅಲ್ಲನ ಹೊರತಾಗಿ ಇನ್ನೊಬ್ಬ ಇಲ್ಲ ಅಂದಾಗ ದೇವರ ಹೊರತಾಗಿ ಇನ್ನೊಬ್ಬ ಇಲ್ಲ ಅಂತ ನೋಡಿದಾಗ ನಮಗೆ ಜಂಜಾಟ ಬರೋದಿಲ್ಲ. ಹಾಗೆ ಅಧ್ಯಾತ್ಮದಲ್ಲಿ ನೋಡುವ ರೀತಿ, ಒಳಾರ್ಥವನ್ನು ನೋಡುವ ರೀತಿ ಬೇರೆ. ಹಾಗೆ ನಾ ಬ್ರಹ್ಮ ನಾ vishnu ಅಂತ ಯಾರೋ ಶಾಸ್ತ್ರಗಳು ಓದ್ಬಿಟ್ಟೆ, ಅದನ್ನೇ ಗಟ್ಟೊಡ್ಕೊಂಡಿದ್ದೀನಿ ಅಂದ ತಕ್ಷಣ ನನ್ನಲ್ಲಿ ಬ್ರಹ್ಮತ್ವ ಮೂಡೋದಿಲ್ಲ, ನನ್ನಲ್ಲಿ ವಿಷ್ಣುತ್ವ ಮೂಡೋದಿಲ್ಲ. ನಾನು ಬುದ್ಧನ ಓದ್ದೆ ಅಂದ ತಕ್ಷಣ ನನಗೆ ಬುದ್ಧತ್ವ ಮೂಡೋದಿಲ್ಲ. ಒಂದೆರಡು ದಿನ ವಿಪಸನ ಮಾಡಿಬಿಟ್ಟೆ ಅಂದ ತಕ್ಷಣ ನನಗೆ ಬುದ್ಧತ್ವ ಮೂಡೋದಿಲ್ಲ. ಅವನು ಮನೆ ಬಿಟ್ಟು ಹೋಗಿದ್ದು, 6 ವರ್ಷ ಎಲ್ಲ ಕಡೆ ಅಲ್ದಾಡಿದ್ದು, ಸ್ವಧರ್ಮವನ್ನು ಹುಡ್ಕೊಳ್ಳೋಕೆ ಹೋಗಿದ್ದು, ಅವನ ಜಿಜ್ಞಾಸೆ ಇದು, ಅವನ 6 ವರ್ಷದ ಜರ್ನಿ ಇದೆಯಲ್ಲ, ಆ 6 ವರ್ಷದ ಜರ್ನಿಯನ್ನು ಗಮನಿಸದೇ ಇಲ್ಲ. ಬರೀ 3 ದಿನ ಒಂದು ಕಡೆ ಕೂತ್ಕೊಂಡ ಕಣ್ಣು ಮುಚ್ಕೊಂಡಿದ್ದ ಜ್ಞಾನೋದಯ ಆಗೋಯ್ತು ಅಂದ್ಬಿಡ್ತೀವಿ. ಆದರೆ ಅವನ 6 ವರ್ಷದ ಅಲೆದಾಟ, ಎಂತೆಂಥ ಋಷಿಗಳನ್ನು ಭೇಟಿ ಆಗ್ತಾನೆ, ಎಂತೆಂಥ ವಿದ್ವಾಂಸರು ಪಂಡಿತರನ್ನು ಭೇಟಿ ಆಗ್ತಾನೆ, ಎಷ್ಟೋ ಮಾರ್ಗಗಳನ್ನು ಪ್ರಯತ್ನ ಪಡ್ತಾನೆ, ಎಲ್ಲೋ ಅವನಿಗೆ ಸಮಾಧಾನ ಸಿಗದೆ ನನಗೆ ಯಾವುದು ಸಿಗ್ತೀವಲ್ಲ ಸರಿ ಅಂತ ಕೊನೆಗೋನು ವಿಧಿ ಇಲ್ಲದೆ ಬೇರೆ ಏನೂ ಮಾಡೋಕ್ಕಿದ್ದೆ ಕೊನೆಗೋನು ಮರ ಕೆಳಗಡೆ ಕೂತ್ಬಿಡ್ತಾನೆ, ತನ್ನಗೆ ತಾನು ಕಂಡ್ಕೊಳ್ತಾನೆ. ಮತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಧಮ್ಮಪದ ಬಂದಾಗ. ಸೊ ಆ ಬುದ್ಧನ 6 ವರ್ಷದ ಜರ್ನಿ ಏನಿದೆ, ಮನೆ ಬಿಟ್ಟು ಹೊರಟಾಗಿಂದ ಹಿಡಿದು 6 ವರ್ಷದ ಜರ್ನಿ ಏನಿದೆ, ಅದನ್ನು ನಾವು ಗಮನಿಸದೆ ನಮ್ಮ ಜೀವನದಲ್ಲೂ ಆ ಜರ್ನಿ ಇದೆಯಾ ಅಂತ ನೋಡದೆಯೇ ಕೊನೆಗೆ ಸುಮ್ಮನೆ 3 ದಿನ ಮರ ಕೆಳಗಡೆ ಕೂತ್ಕೊಂಡ್ಬಿಟ್ರೆ ಬುದ್ಧತ್ವ ಸಿಗೋದಿಲ್ಲ. ನಾವು ಬುದ್ಧನಾಗಕ್ಕೆ ಹೋದರೆ ನಮಗೆ ಬುದ್ಧತ್ವ ಸಿಗೋದಿಲ್ಲ. ಸತ್ಯವನ್ನು ಹುಡುಕಿದ್ರೆ ಬುದ್ಧ ಸಿಗ್ತಾನೆ. ಸಾರನಾಥದ ಒಂದು ಸಂಚಿಕೆಯಲ್ಲಿ ನಾವು ಅದನ್ನೇ ಮಾತಾಡಿದ್ದು. ಸೊ ನಾವು ಬರೀ ಅಂದ್ಕೊಳ್ಳೋದ್ರಿಂದ ನಾನು ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅಂದ ತಕ್ಷಣ ನಾನು ಬ್ರಹ್ಮ ಆಗ್ಬಿಡಲ್ಲ. ಆಯಿತು, ಇದು ಪಂಚವಿಧಗಳಿದೆ, ಹರಿಸರ್ವೋತ್ತಮ ವಾಯುಜೀವೋತ್ತಮ ಅಂತ ಕಾರ್ ಮೇಲೆ ಹಾಕ್ಕೊಂಡು ಮನೆ ಬಾಗಿಲ ಮೇಲೆ ಹಾಕ್ಕೊಂಡ್ಬಿಟ್ಟ ತಕ್ಷಣ ನಿಮಗೆ ಪ್ರಾಣದ ಮಹತ್ವ ಗೊತ್ತಾಗಲ್ಲ, ಭಗವಂತನ ಮಹತ್ವ ಗೊತ್ತಾಗಲ್ಲ. ನನ್ನಲ್ಲೇ ಹರಿಸರ್ವೋತ್ತಮ ವಾಯು ಜೀವೋತ್ತಮ ಅಂದಾಗ ವಾಯು ಯಾಕೆ ಜೀವೋತ್ತಮ, ನನ್ನಲ್ಲಿ ಆ ಪ್ರಾಣ ಯಾವ ರೀತಿ ಎಲ್ಲರಲ್ಲೂ ಜೀವಗಳಲ್ಲಿ ಉತ್ತಮನಾಗುವಂಥದ್ದು ಅವನು ಏನು ಮಾಡಿದನಂಥದ್ದು, ನನ್ನಲ್ಲಿ ಪ್ರಾಣ ಹಾಗೆ ಇದನ್ನಲ್ಲ ಅವನ್ನ ಕಂಡುಕೊಂಡ, ಪ್ರಾಣದ ಮುಖಾಂತರ ಭಗವಂತನನ್ನು ಕಂಡುಕೊಂಡ ಅಂತ ಯೋಚನೆ ಮಾಡದೆ ನಾ ಕಾರ್ ಮೇಲೆ ಹರಿಸರ್ವೋತ್ತಮ ವಾಯು ಜೀವೋತ್ತಮ ಹಾಕ್ಕೊಂಡ್ರೆ ಪ್ರಯೋಜನಕ್ಕೆ ಬರಲ್ಲ. ನಾವು ಅದನ್ನು ಅನುಸಂಧಾನ ಮಾಡ್ಕೋಬೇಕು. ಅದಕ್ಕೆ ಶರೀಫಜ್ಜ ಹೇಳ್ತಿರೋದು, ನಾ ಬ್ರಹ್ಮ ನಾ vishnu ನಾ ರುದ್ರನೆಂಬಂತೆ ನಾನಾದ ಭಾವ ಅಳಿಸುವುದಿನ್ನೆಂದಿಗೆ. ಸುಮ್ಮನೆ ಅನ್ಕೊಂಡ ತಕ್ಷಣ ಆಗೋದಿಲ್ಲ. ನಾನು ಎನ್ನುವ ಭಾವ, ನಾನು ಬ್ರಹ್ಮ ಅಂತ ನಾನು ಅಹಂ ಬ್ರಹ್ಮಾಸ್ಮಿ ನಾನು ಬ್ರಹ್ಮ ಅಂತ ಹೇಳ್ಕೊಂಡ ತಕ್ಷಣ ನಾನು ಇದೆ ಅಲ್ಲಿ, ಆ ನಾನು ಯಾರು ಅಂತ ತಿಳ್ಕೊಬೇಕು. ನಾವು ಆ ನಾನು ಯಾರು ಅಂತ ತಿಳ್ಕೊಳ್ಳೋದು ಬರೀ ನಾನು ಬ್ರಹ್ಮ ನಾನು ಬ್ರಹ್ಮ ಅಂದರೆ ಪ್ರಯೋಜನಕ್ಕಿಲ್ಲ. ಅದೊಂದು ಅದು ತತ್ವಮಸಿ ಅನ್ನೋದು ಅದ್ಭುತವಾದಂತಹ ಕಲ್ಪನೆ. ಬರೀ ಅದು ಒಂದು ವಾಕ್ಯ ಇಟ್ಕೊಂಡು ನಾವು ಕಂಕ್ಲೂಷನ್ಗೆ ಬರೋದಕ್ಕಾಗಲ್ಲ. ನಾನು ಬ್ರಹ್ಮನೇ ಆಗಿದ್ದೇನೆ ಅನ್ನೋದಾದರೆ ನಾನು ಹೇಗೆ ಬ್ರಹ್ಮ, ನಾನು ಬ್ರಹ್ಮನೇ ಆಗಿದ್ದೇನೆ, ನಾನು ಅರಿವು ಮೂಡುವುದು ಹೇಗೆ ಅಂತ ಯೋಚನೆ ಮಾಡದೆ ಸುಮ್ಮನೆ ನಾನು ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಅಂದರೆ ಪ್ರಯೋಜನಕ್ಕೆ ಬರೋದಿಲ್ಲ ಅನ್ನೋದು ಭಾವ. ನನಗೆ ಎಲ್ಲವೂ ಅರಿವಿಗೆ ಬರಬೇಕು. ನನ್ನ ಅರಿವಿಗೆ ಬಂದಾಗ ಮಾತ್ರ ಸಾಧ್ಯ. ಬುದ್ಧನನ್ನು ಕೇಳಿದಂತೆ ಯಾರು ನೀನು, ಗಂಧರ್ವನ ದೇವತೆನ, ಯಾರು ನೀನು ಅಂತ ಕೇಳಿದಾಗ ನಾನು ಎಚ್ಚರಗೊಂಡವನು ಅಂತಾನೆ ಬುದ್ಧ. ನಾನು ಎಚ್ಚರಗೊಂಡವನಷ್ಟೇ, ಇನ್ನೇನೂ ಅಲ್ಲ ಅಂತ ಹೇಳ್ತಾನೆ. ಹಾಗೆ ಬುದ್ಧನಂತಹ ಬುದ್ಧ ಅದು ಕಂಡ್ಕೊಂಡವನು, ನಾನು ಎಚ್ಚರಗೊಂಡವನು ಅಂತಾನೆ. ನಿಜಗುಣ ಶಿವಯೋಗಿಗಳು ನಾನು ಯಾವುದೂ ಅಲ್ಲಪ್ಪ, ನಾನು ನಿಜಗುಣದಲ್ಲಿ ನೆಲೆಯಾಗಿದ್ದೇನೆ, ನನ್ನ ನಿಜ ಸ್ವರೂಪ ಏನಿದೆ ಅದರಲ್ಲೇ ನೆಲೆಯಾಗಿದ್ದೇನೆ ಅಂತ ಹೇಳ್ತಾರೆ ಹೊರತು ಮತ್ತೇನು ದೊಡ್ಡದಾಗೇನು ಹೇಳಲ್ಲ. ನನ್ನ ಸ್ಥಿತಿ ಅದೇ ಆಗಿದೆ, ನಾನು ಸತ್ಯಚಿತ್ ಆನಂದ ಸ್ವರೂಪನೇ ಆಗಿದ್ದೇನೆ. ಅದು ನನ್ನ ಮತ್ತೆ ಅದು ನನ್ನ ಅರಿವಿಗೆ ಬಂದಿದೆ, ನನ್ನ ಅರಿವಿನಲ್ಲಿ ನಾನು ಇದ್ದೇನೆ ಎನ್ನುವ ಭಾವ. ಓದು ಮರುಳಾದನೆಯ ಓದನ ಮಾತ್ರಕ್ಕೆ ಸಭೆಯೊಳು ವಾದಿಸುವೆ ವೇದಶಾಸ್ತ್ರ ಉಪನ್ಯಾಸಗಳನ್ನು ಮಾಡುವೆ, ಕ್ರೋಧರಹಿತನಾಗಿ ಅವರು ಕೊಡಲು ಕೊಂಡಾಡುವೆ, ಆದರಿಸದಿದ್ದರೆ ಬೈದು ಬರುವೆ ಖಿನ್ನವಾಗಿ. ವಾದಿರಾಜರು ಎಷ್ಟು ಚೆನ್ನಾಗಿ ಹೇಳ್ತದೆ ನೋಡಿ. ನಾನು ಎಲ್ಲಪ್ಪ ವೇದಶಾಸ್ತ್ರಗಳನ್ನು ಓದಿರೋದು ಒಬ್ಬನನ್ನು ಮೆಚ್ಚಲಿ ಕೊಂಡಾಡಲಿ, ನಾನು ವಾದದಲ್ಲಿ ಗೆಲ್ಲಬೇಕು, ಈ ಥರ ದಂಬಾಚಾರಗಳಿಗೆ ಅಹಂಕಾರಕ್ಕೆ ಬಿದ್ದು ಮನುಷ್ಯ ನಿಜವಾದ ಅರ್ಥದಿಂದ ದೂರವಾಗ್ತೀನಿ ಅಂತ ನಮಗೆ ವಾದಿರಾಜರು ಈ ಕೀರ್ತನೆಯಲ್ಲಿ ಹೇಳ್ತಿದ್ದಾರೆ. ಅವ್ರು ನನ್ನ ಚೆನ್ನಾಗಿ ಸತ್ಕಾರ ಮಾಡಿ ಎಲ್ಲ ಮಾಡಿ ಪ್ರವಚನ ಶಾಲು ಓದಿಸಿ ಎಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿ ಅವ್ರು ನಮ್ಮ ಸನ್ಮಾನ ಮಾಡ್ತಾರೆ, ಅಲ್ಲಿ ಹೋಗಿದ್ದಕ್ಕೆ ಸಭೆಗೂ ಪ್ರವಚನ ಮಾಡಿದ್ದಕ್ಕೆ ಅಂತಾರೆ. ಅವ್ರು ಎಷ್ಟು ಚೆನ್ನಾಗಿ ಕೇಳಿಸ್ಕೊಂಡ್ರು, ಎಷ್ಟು ಅಳವಡಿಸ್ಕೊಂಡ್ರು ಅನ್ನೋದು ಕೌಂಟ್ ಆಗೋದೇ ಇಲ್ಲ. ಅಲ್ಲಿ ತನಗೆಷ್ಟು ಸತ್ಕಾರ ಸಿಕ್ತು ಅನ್ನೋದೇ ಮುಖ್ಯ ಆಗ್ಬಿಡುತ್ತೆ. ಬಹುಶಃ ಅವನಿಗೆ ಕೇಳೋಕ್ಕೆ ಚೆನ್ನಾಗಿ ಗೊತ್ತಿರುತ್ತೆ, ಅಳವಡಿಸ್ಕೊಳ್ಳೋಕೆ ಗೊತ್ತಿರುತ್ತೆ, ಆಚರಣೆ ಗೊತ್ತಿರ್ಬೋದು. ಪಾಪ ಅಂಥವ್ನು ಹೇಗಾದ್ರೆ ಏನು ಮಾಡ್ತಾನೆ?
ಅಲ್ವಾ? ಸೊ ನಾವು ನೋಡುವ ಬಗೆ ಆ ರೀತಿ ಇರುತ್ತೆ. ಯಾವಾಗ ನಾನು ಜ್ಞಾನ ಸಂಪಾದನೆ ಅನ್ಕೋತೀನಿ, ಜ್ಞಾನಾರ್ಜನೆ ಅಂತ ಅನ್ಕೊಳ್ಳಲ್ಲ, ಅಹಂಕಾರ ಬರುತ್ತೆ. ದುಡ್ಡನ್ನು ಸಂಪಾದನೆ ಮಾಡಿದಾಗ ಹೇಗೆ ಅಹಂಕಾರ ಬರುತ್ತೋ, ಜ್ಞಾನವನ್ನು ಸಂಪಾದನೆ ಮಾಡಿದಾಗ ಅಹಂಕಾರ ಬರುತ್ತೆ. ಇದು ಜ್ಞಾನ ಸಂಪಾದನೆ ಅಲ್ಲ, ಜ್ಞಾನಾರ್ಜನೆ. ಅಂದರೆ ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವುದು. ನಾನು ಹೆಚ್ಚಿಸಿಕೊಳ್ಳಬೇಕು, ಆ ಜ್ಞಾನವನ್ನು ತಿಳಿಬೇಕು, ಅದು ಜ್ಞಾನಾರ್ಜನೆ ಆಗಬೇಕು, ಜ್ಞಾನ ಸಂಪಾದನೆ ಆಗಬಾರ್ದು. ಇವೆಲ್ಲ ಇದಿಷ್ಟೆಲ್ಲದಕ್ಕೂ ಯಾವ ಮೂಲ ಅಂದರೆ ಜ್ಞಾನ ಸಂಪಾದನೆ. ಸಂಪಾದನೆಗೆ ಎಲ್ಲಿ ತೊಡಗ್ತೀವಿ ಅಲ್ಲಿ ನಮ್ಗೆ ಅಹಂಕಾರ ಬಂದೇ ಬರುತ್ತೆ. ನಾನು ಗೆಳೆಯರನ್ನು ಸಂಪಾದಿಸ್ತೀನಿ, ದುಡ್ಡನ್ನು ಸಂಪಾದಿಸ್ತೀನಿ, ಮತ್ತೊಂದು ಸಂಪಾದಿಸ್ತೀನಿ, ಕಾರ್ ತೊಗೋತೀನಿ, ಇದೆಲ್ಲ ಅಹಂಕಾರನ ಮತ್ತಷ್ಟು ಹೆಚ್ಚು ಮಾಡ್ತಾ ಹೋಗುತ್ತೆ. ಇದು ಸಂಪಾದನೆ ಅಲ್ಲ, ಜ್ಞಾನ. ಜ್ಞಾನಾರ್ಜನೆ. ಜ್ಞಾನ ಸಂಪಾದನೆ ಅನ್ನೋದನ್ನ ಬಿಟ್ಟು ನಾವು ಜ್ಞಾನಾರ್ಜನೆಗೆ ಬಂದಾಗ ನಾವೆಷ್ಟು ಜ್ಞಾನವನ್ನು ಪಡಿತಾ ಹೋದರೂ ಅಹಂಕಾರ ಬರಲ್ಲ. ಅಂದ ಕಾಂಟ್ರಿ ಅಹಂಕಾರ ಕಡಿಮೆ ಆಗ್ತಾ ಹೋಗುತ್ತೆ. ಅರಿದೆನೆಂಬುದು ತಾಬಯಲು, ಅರಿಯನೆಂಬುದು ತಾಬಯಲು, ಅರುಹಿನ ಕುರುಹಿನ ಮರುಹಿನೊಳಗೆ ಗುಹೇಶ್ವರನೆಂಬುದು ತಾಬಯಲು. ಅರಿದೆವರಿದೆವೆಂಬಿರಿ ಅರಿದ ಪರಿಯಂತು ಹೇಳಿರೆ, ಅರಿದವರು ಅರಿದವರೆಂಬೆರೆ, ಅರಿಯಬಾರದ ಘನವ ನರಿದವರು ಅರಿಯದಂತಿಪ್ಪರು ಗುಹೇಶ್ವರ. ನಿಮಗೇನೋ ಅರಿವು ಅರಿವು ಅಂತಿರಲ್ಲ, ಅದು ಅರಿವು ನಿಜವಾಗ್ಲೂ ನಿಮ್ಗಾಗಿದೆಯಾ? ಯಾರಿಗೆ ಅರಿವಾಗಿದೆಯೋ ಆತ ಹೇಳ್ಕೊಳ್ಳಲ್ಲ ತನಗೆ ಅರಿವಾಗಿದೆ ಅಂತ ಅಂತ ಇಲ್ಲಿ ಅಲ್ಲಮಪ್ರಭು ಹೇಳ್ತಿದ್ದಾರೆ. ಯಾವಾಗಲೂ ನಿಜವಾಗ್ಲೂ ತಾನು ಕಾಣ್ಕೋತಾನೋ ಸತ್ಯವನ್ನು ಅವನು ಘೋಷಣೆ ಮಾಡ್ಕೊಂಡು ಕೂರಲ್ಲ. ಹೇಗೆ ಮಾವಿನ ಮರ ಮಾವು ಹಣ್ಣನ್ನು ಬಿಟ್ಟಾಗ ಅದರ ವಾಸನೆಯಿಂದಲೇ ನಮಗೆ ಗೊತ್ತಾಗತ್ತೆ. ಘೋಷಣೆ ಮಾಡ್ತಾ ಇಲ್ಲ, ನಾನು ಹಣ್ಣು ಬಿಟ್ಟಿದ್ದೀನಿ ಬಂದು ತಗೊಳ್ಳಿ ಅಂತ. ಅದನ್ನು ಮಾರಂಪಪ್ಪ ರೋಡಲ್ಲಿ ಘೋಷಣೆ ಮಾಡ್ತಿರ್ತಾನೆ, ಇಷ್ಟು ಕೆಜಿಗೆ ಮಾವು ಅಂತ. ಅವನು ವ್ಯಾಪಾರ, ಯಾರು ವ್ಯಾಪಾರ ಮಾಡ್ತಾರೆ, ಮಾವನ್ನ ಇಟ್ಕೊಂಡು ಮಾವಿನ ಹಣ್ಣನ್ನು ವ್ಯಾಪಾರ ಮಾಡ್ತಾನೆ, ಆತ ಘೋಷಣೆ ಮಾಡ್ತಾನೆ ಇಷ್ಟು ಕೆಜಿಗೆ ಮಾವು ಅಂತ. ಅದೇ ಮಾವನ್ನೇ ಬೆಳೆಯುತ್ತಲ್ಲ ಮರ, ಅದು ಘೋಷಣೆನೇ ಮಾಡ್ತಾ ಇಲ್ಲ, ಅದು ಸುಮ್ಮನೆ ಬಿಡುತ್ತೆ. ಅದರ ಪರಿಮಳದಿಂದ, ಅದರ ನೋಡೋದಕ್ಕೆ ಅದರ ಬಣ್ಣದಿಂದ ನಮಗೆ ಗೊತ್ತಾಗತ್ತೆ ಮಾವು ಹಣ್ಣಾಗಿದೆ ಅಂತ. ಸತ್ಯವಂತನೂ ಅಷ್ಟೇ, ಅವನು ಯಾವಾಗ ತನ್ನಲ್ಲಿ ಆತ್ಮಸಾಕ್ಷಾತ್ಕಾರವೆನ್ನುವ ಮಾವಿನ ಹಣ್ಣು ಬರುತ್ತೆ, ಅದ್ರ ಪರಿಮಳದಿಂದ ನಮ್ಗೆ ಗೊತ್ತಾಗತ್ತೆ ಆತ ಕಂಡುಕೊಂಡಿದ್ದಾನೆ, ಆತ ಜ್ಞಾನಿ, ಆತ ಸರ್ವಜ್ಞ ಅಂತ ನಮಗೆ ಗೊತ್ತಾಗತ್ತೆ ಹೊರತು ಆತ ಘೋಷಣೆ ಮಾಡುವುದಿಲ್ಲ. ಸುಮ್ಮನೆ ನಾ ಬ್ರಹ್ಮ, ನಾನು vishnu, ನಾನು ರುದ್ರ ಅಂದ್ಕೊಂಡ್ಬಿಟ್ರೆ ಪ್ರಯೋಜನಕ್ಕಿಲ್ಲ. ನಿಜವಾದ ಅರಿವಿನ ಅರಿವು ಬೇರೆ ಇದೆ, ಆ ಅರಿವನ್ನು ತಿಳಿಬೇಕು ಅಂತ ಅಲ್ಲಮಪ್ರಭು ನಮಗೆ ಹೇಳ್ತಾ ಇದ್ದಾರೆ. ಶರೀಫಜ್ಜ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನಾ ಹುಟ್ಟಿ ನಾ ಕೊಟ್ಟಿ ನಾ ಗಟ್ಟಿ ನಾ ಎಟ್ಟಿ, ನಾ ಮುಟ್ಟು ಮುರುಸುವುದಿನ್ನೆಂದಿಗೆ, ನಾ ಬಿಟ್ಟು ನಾ ಸುಟ್ಟು ನಾ ಶಿಶುನಾಳಧೀಶನ ಕೂಡುವುದಿನ್ನೆಂದಿಗೆ. ಮನುಷ್ಯ ಬರೀ ಅದೇ ಹೇಳ್ಕೊಳ್ಳೋದು, ನಾನು ಹುಟ್ಟಿದ್ದೀನಿ, ನಾನು ಗಟ್ಟಿ, ಇದು ಜಗತ್ತು ಸತ್ಯ, ಇಲ್ಲ ಜಗತ್ತು ಮಿಥ್ಯ ಅಂತ ಕಿತ್ತಾಡ್ಕೊಂಡಿದ್ರೆ ಪ್ರಯೋಜನ ಇಲ್ಲ. ನಾ ಮುಟ್ಟನ್ನು ಮುರಿಬೇಕಂದ್ರೆ ನಮ್ಮ ಮತ್ತೆ ಹುಟ್ಟಿ ಬರೋದನ್ನು ಬಿಡಬೇಕು. ಹುಟ್ಟು ಸಾವಿನ ಬಗ್ಗೆ ನಾವು ಬರೀ ಚರ್ಚೆ ಮಾಡೋದಕ್ಕಿಂತ ಹುಟ್ಟು ಸಾವನ್ನು ಮೀರಬೇಕು. ಅದಾಗೋದು ಇನ್ಯಾವತ್ತು? ಶಿಶುನಾಳಧೀಶನಲ್ಲಿ ನಾನು ಕೂಡೋದು ಯಾವತ್ತು? ನಾ ಬಿಟ್ಟು ನಾ ಸುಟ್ಟು, ನಾನು ಎನ್ನುವುದನ್ನು ಬಿಡಬೇಕು, ಅಹಂಕಾರವನ್ನು ಬಿಡಬೇಕು, ಅಜ್ಞಾನವನ್ನು ಸುಡಬೇಕು. ಅದನ್ನು ಬಿಟ್ಟು ಸುಟ್ಟು ಶಿಶುನಾಳ ದೇಶದಲ್ಲಿ ಸೇರೋದು ಯಾವಾಗ ಅಂತ ಕೇಳ್ತಾರೆ. ಬರೀ ಒಣವಾದ ಮಾಡಿಕೊಂಡು, ಬರೀ ಮೈಂಡ್ ಜಿಮ್ ಮಾಡಿಕೊಂಡು, ಬರೀ ಓದೋದ್ರಿಂದ ಪ್ರಯೋಜನ ಇಲ್ಲ. ಭಗವಂತನ ಕಂಡುಕೊಳ್ಳುವ ಬಗೆ ಯಾವುದು, ಯಾರಿಂದ ಕಂಡುಕೊಳ್ಳಬೇಕು, ಹೇಗೆ ಕಂಡುಕೊಳ್ಳಬೇಕು ಅನ್ನೋ ನಿಜವಾದ ಜಿಜ್ಞಾಸೆ ಮೂಡಿ, ಇಲ್ಲ ಅಂದರೆ ಪ್ರಯೋಜನಕ್ಕಿಲ್ಲ, ಅದಾಗದೆ ಇನ್ಯಾವ ಸಾಧ್ಯ ಇದೆ, ಇನ್ನೆಂದಿಗೆ ಅಂತ ಶರೀಫಜ್ಜ ಕೇಳ್ತಾರೆ. ಯಾವಾಗ ಇದೆಲ್ಲ ಆಗೋದು? ಬರೀ ಮಾತಾಡ್ತೀನಿ ಇದ್ರಲ್ಲ, ಆಗೋದು ಯಾವಾಗ, ಅರಿವು ಮೂಡೋದು ಯಾವಾಗ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಬಸವಣ್ಣ ತುಂಬ ಚೆನ್ನಾಗಿ ಉತ್ತರ ಕೊಡ್ತಾರೆ. ಅಂದು ಇಂದು ಮತ್ತೊಂದಿನ ಬೇಡ, ದಿನವಿಂದೇ ಶಿವ ಶರಣೆಂಬವಂಗೆ, ದಿನವಿಂದೇ ಹರ ಶರಣವೆಂಬಂಗೆ, ದಿನವಿಂದೇ ನಮ್ಮ ಕೂಡಲ ಸಂಗನ ಮಾಡದೆ ನೆನವಂಗೆ. ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ, ನಾಳೆ ಅನ್ನೋದಿಲ್ಲ, ಇಂದಿಗಿಂದಿನ ಬದುಕು ಮಂಕುತಿಮ್ಮ, ಈ ಕ್ಷಣವಷ್ಟೇ ಸತ್ಯ. ಅದಕ್ಕೆ ಬಸವಣ್ಣ ಹೇಳ್ತಿರೋದು, ದಿನವಿಂದೇ ಶಿವ ಶರಣೆಂಬವಂಗೆ, ದಿನವಿಂದೇ ಹರ ಶರಣೆಂಬವಂಗೆ. ಇವತ್ತೇ ಇಂದಿನ ದಿನವೇ ಶುಭ ದಿನವು, ಇಂದಿನ ದಿನವೇ ಶುಭಗಳಿಗೆ ಅಂತ ಕೀರ್ತನೆ ಹೇಳಿದಾಗೆ, ಅಥತೋ ಬ್ರಹ್ಮ ಜಿಜ್ಞಾಸ ಅಂದ ಹಾಗೆ, ಈಗಲೇ, ನಾಳೆ ಯಾವತ್ತು ಹೋಗ್ತೀನಿ, ಇನ್ಯಾವತ್ತು ವಯಸ್ಸಾದ್ಮೇಲೆ ಹೋಗ್ತೀನಿ, ಕಮಿಟ್ಮೆಂಟ್ ಮುಗಿಸ್ಕೊಂಡು ಹೋಗ್ತೀನಿ ಅಂತಲ್ಲ, ಭಗವಂತನನ್ನು ಕಾಣೋದಕ್ಕೆ ಈ ಕ್ಷಣವೇ ಶುಭಗಳಿಗೆ. ಈ ಅಥತೋ ಬ್ರಹ್ಮ ಜಿಜ್ಞಾಸೆ, ಈಗ ಬ್ರಹ್ಮನ ಜಿಜ್ಞಾಸೆ ಮಾಡೋಣ, ಈಗ ನಾಳೆ ಮಾಡೋದಕ್ಕಾಗಲ್ಲ, ನಾಳೆ ಅನ್ನೋದು ಬರೋದೇ ಇಲ್ಲ, ನಿನ್ನೆ ಅಂತೂ ಮುಗ್ದೈತದು, ವಾಪಸ್ ಪಡ್ಕೊಳ್ಳೋಕ್ಕಾಗಲ್ಲ. ಈ ಕ್ಷಣ, ಈ ಕ್ಷಣವೇ ನಮಗೆ ಸತ್ಯವಾಗಿದೆ. ಇಂದಿನಿಂದಿನ ಬದುಕು ಮಂಕುತಿಮ್ಮ, ಈಗ ಕ್ಷಣ, ಈ ಕ್ಷಣದಲ್ಲಿ ನಾವು ಭಗವಂತನ ಹುಡ್ಕೊಳ್ಳೋದಕ್ಕೆ ಶುರು ಮಾಡಬೇಕು. ನಾಳೆ ಅಂದ್ರೆ ಆಗಲ್ಲ. ಅಲ್ಲಿ ಹೇಗೆ ಶರೀಫ್ ಅಜ್ಜ ಹೇಳಿದ್ರು, ಇನ್ನೆಂದಿಗೆ, ಇನ್ಯಾವತ್ತು ಮಾಡ್ತೀಯ, ಬರೀ ಮಾತಾಡ್ತಿರ್ತೀಯ, ಬರೀ ಸ್ಲೋಗನ್ಸ್ ಹೇಳ್ತಿರ್ತೀಯ, ಮತಗಳನ್ನು ಪ್ರತಿಪಾದನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಭಗವಂತನ ಕಾಣೋದು ಯಾವಾಗ? ನಾನು ಅನ್ನೋದ್ರ ಬಗ್ಗೆ ಮಾತಾಡೋ ಬದಲು ನಾನು ಅನ್ನೋದನ್ನು ಮೀರೋದು ಯಾವಾಗ? ಅಹಂಕಾರವನ್ನು, ಅಜ್ಞಾನವನ್ನು ಸುಡೋದು ಯಾವಾಗ ಅಂತ ಕೇಳಿದಾಗ, ಇಂದು ಬಸವಣ್ಣ ಹೇಳೋದು ಇಂದು, ನಾಳೆ ಅಲ್ಲ, ಈ ಕ್ಷಣವೇ ನಾವು ಎಲ್ಲವನ್ನು ಕಳಚಿಕೊಂಡು ಭಗವಂತನ ಕಾಣೋದಕ್ಕೆ ಈಗಲೇ ಶುರು ಮಾಡಬೇಕು. ಎಲ್ಲರೂ ಶುರು ಮಾಡೋಣ ಅಂತ ಹೇಳ್ತಾ ಮತ್ತೊಂದು ತತ್ವಪದ ಸಿಗ್ತೀನಿ. ನಮಸ್ಕಾರ.